ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಕರಣ ಪ್ರಪಂಚಕ್ಕೆ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ಅಂದರೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಸೊ ನೇರ ನೇಮಕಾತಿ ಅಧಿಸೂಚನೆಯ ಬಗ್ಗೆ ತಿಳಿಸಿರುವಂಥದ್ದು. ಸೊ ಈಗ ಈಗ ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಯಾರ್ಯಾರು ಅಪ್ಲೈ ಮಾಡ್ತಾ ಇದ್ರಲ್ಲ ಅವ್ರ ಅವರಿಗೆ ಈ ವಿಡಿಯೋ ಉಪಯುಕ್ತ ಆಗುವಂಥದ್ದು. ಯಾಕೆಂತಂದರೆ ಫೀಸ್ ಬಂದುಬಿಟ್ಟು ಜನರಲ್ ಜನರಲ್ಗೆ ಎಷ್ಟಿದೆ, ಸೆವೆನ್ ಫಿಫ್ಟಿ ಇದೆ. ಸೊ ಎಸ್ ಸಿ ಎಸ್ T ಆ ಥರ ಬಂದರೆ ಫೈವ್ ಹಂಡ್ರೆಡ್ ಕೋ ಇರೋವಂಥದ್ದು. ಆದರೆ ಒಂದು ಸತಿ ನೀವು ಈ ಫೀಸ್ನ ಪೇ ಮಾಡಿದರೆ ನೆಕ್ಸ್ಟು ಪ್ರಾಧಿಕಾರದಿಂದ ಇದನ್ನು ರಿಟರ್ನ್ ಮಾಡೋದಿಲ್ಲ. ಹಾಗಾಗಿ ನೀವು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಇದನ್ನು ಒಂದು ಸತಿ ನೋಡ್ಕೊಳ್ಳಿ, ನೋಡಿಕೊಂಡು ಅಪ್ಲೈ ಮಾ ಅಪ್ಲೈ ಮಾಡುವಂಥದ್ದು. ಈಗ ಮೂಲ ವೃಂದದ ನಲ್ವತ್ತು ಆಗಲೇ ಹೇಳಿದ್ದೀನಿ, ಮೂಲ ವೃಂದ ಸ್ಥಳೀಯ ವೃಂದ ಅಂದರೆ H K and non H K ಅಂತ ಅರ್ಥ. ಮೂಲ ವೃಂದದ ನಲವತ್ತ್ಮೂರು ಸಹಾಯಕ ಅಭಿಯಂತರ ಸಿವಿಲ್ ಹುದ್ದೆಗಳಿಗೆ ಹುದ್ದೆಗಳನ್ನು ವರ್ಗೀಕರಣ ಮಾಡಿದ್ದಾರೆ. ಒಟ್ಟು ನಲವತ್ತ್ಮೂರು ಹುದ್ದೆಗಳಂತ ಇದ್ದರೆ ಇದರಲ್ಲಿ ರಿಸರ್ವೇಷನ್ಸ್ಗಳನ್ನ ಕ್ಲೈಮ್ ಮಾಡೋ ಕ್ಲೈಮ್ ಮಾಡೋವಂಥದ್ದು ಇರುತ್ತೆ. ಈಗ ಇತರೆಗೆ ಎರಡು ಸೀಟ್ ಇದೆ, ಅದರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಒಂದಿದೆ, ಪ್ರವರ್ಗ ಒಂದಕ್ಕೆ ಒಂದಿರುವಂಥದ್ದು, ಎರಡು ಎಗೆ ಒಂದು, ಎರಡು ಬಿಗೆ ಒಂದು, ಮೂರು ಎಗೆ ಒಂದು, ಮೂರು ಬಿಗೆ ಒಂದು. ಸಾಮಾನ್ಯ ಅರ್ಹತೆ ಅಕಸ್ಮಾತ್ ಇದರಲ್ಲಿ ನಾವು ಕ್ಲೈಮ್ ಮಾಡೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟು ಸಾಮಾನ್ಯ ಅರ್ಹತೆಯಲ್ಲಿ ಹೋಗುವಂಥದ್ದು. ಸೊ ಟೋಟಲ್ಲು ಇದಕ್ಕೆ ಹತ್ತು ಹುದ್ದೆಗಳು ಇರುವಂಥದ್ದು. ಈ ಥರ ಅರ್ಥ ಅಲ್ಲಿಗೆ ನೋಡಿ. ಮೀಸಲಾತಿಯವರು ಇತರೆ, ಮಹಿಳಾ ಅಭ್ಯರ್ಥಿ, ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮದಲ್ಲಿ ಸಾಮಾನ್ಯ ಅರ್ಹತೆಯಲ್ಲಿ ಮಾತ್ರ ಕೊಟ್ಟಿರುವಂಥದ್ದವರು. ಆಮೇಲೆ ನೆಕ್ಸ್ಟು ಅಂಗವಿಕಲ ಅಂತ ಇದೆ ಇಲ್ಲಿ, ಡಿಸಬಿಲಿಟಿ. ಸೊ ಈ ಸ್ಟಾರ್ ಅಂತ ಅರ್ಥ ಇಲ್ಲಿ ದೃಷ್ಟಿಮಾಂದ್ಯ ಅಂತ ಹಾಕಿದ್ದಾರೆ ಅವರು ಡೀಟೇಲ್ಸ್. ನೆಕ್ಸ್ಟು ಮಾಜಿ ಸೈನಿಕ ಆಗಿದ್ದರೆ ಅದ್ರಲ್ಲಿ ಸಾಮಾನ್ಯದಲ್ಲಿ ಮಾತ್ರ ಇರುವಂಥದ್ದು. ನಿರಾಶ್ರಿತರು, ಆಮೇಲೆ ತೃತೀಯ ಲಿಂಗಿ ಅದರಲ್ಲಿ ಒಂದಿದೆ, ಅದು ಸಾಮಾನ್ಯದಲ್ಲಿ. ಟೋಟಲ್ಲು ನಲವತ್ತ್ಮೂರು ಹುದ್ದೆಗಳನ್ನ ಇಷ್ಟು ಮೀಸಲಾತಿ ಇರುವಂಥದ್ದು. ಅದಕ್ಕೆ ನೋಡಿಕೊಂಡು ನೀವು ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಅಪ್ಲೈ ಮಾಡ್ತಾ ಇದ್ದೀರಿ ಅಂತ ಅಂದರೆ ನೋಡಿ ಅಪ್ಲೈ ಮಾಡಬೇಕಾಗತ್ತೆ. ನೆಕ್ಸ್ಟು ಸ್ಥಳೀಯ ವೃಂದದ ಏಳು ಸಹಾಯಕ ಅಭಿಯಂತರ ಸಿವಿಲ್ ಹುದ್ದೆಗಳಿಗೆ ವರ್ಗೀಕರಣ ಅಂತ ಇದೆ. ಟೋಟಲ್ ಏಳು ಹುದ್ದೆಗಳು. ಸೊ ಮೀಸಲಾತಿ ಇತರೆ, ಮಹಿಳಾ ಅಭ್ಯರ್ಥಿ, ಗ್ರಾಮೀಣ ಅಭ್ಯರ್ಥಿ, ಸೊ ಇಷ್ಟು ಕೊಟ್ಟಿರುವಂಥದ್ದು. ನೆಕ್ಸ್ಟು ಮೂಲ ವೃಂದದ ಪ್ರಥಮ ದರ್ಜೆ ಲೆಕ್ಕ ಸಹಾಯಕರದ್ದು ಲೆಕ್ಕ ಸಹಾಯಕರ ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ. ಟೋಟಲ್ ಹನ್ನೊಂದು ಹುದ್ದೆಗಳಿದೆ. ಮೀಸಲಾತಿ ಬಂದರೆ ಇತರೆ, ಮಹಿಳಾ ಅಭ್ಯರ್ಥಿ, ಗ್ರಾಮೀಣ ಅಭ್ಯರ್ಥಿ, ಅಂಗವಿಕಲ. ಟೋಟಲ್ಲು ಹನ್ನೊಂದು ಹುದ್ದೆಗಳು ಹುದ್ದೆಗಳು ಆಯಿತು ಅಲ್ಲಿಗೆ. ನೆಕ್ಸ್ಟು ಸ್ಥಳೀಯ ವೃಂದದ ಪ್ರಥಮ ದರ್ಜೆ ಲೆಕ್ಕ ಸಹಾಯಕ ಹುದ್ದೆಗಳ ವರ್ಗೀಕರಣ ಅಂತ ಕೊಟ್ಟಿದ್ದಾರೆ. ಟೋಟಲ್ ಇದರಲ್ಲಿ ರಿಸರ್ವೇಷನ್ ಅಂತ ಯಾವುದೂ ಇಲ್ಲ, ಇತರೆಗೆ ಮಾತ್ರ ಇರುವಂಥದ್ದು ಮೂರು ಸೀಟ್ಗಳು ಮಾತ್ರ, ಮೂರು ಹುದ್ದೆಗಳು ಮಾತ್ರ. ಪರಿಶಿಷ್ಟ ಜಾತಿ, ಪಂಗಡ ಆ್ಯಂಡ್ ಸಾಮಾನ್ಯ ಅರ್ಹತೆ.
ಲಿಂಕು ನೀವು ಅಪ್ಲೈ ಮಾಡೋದಕ್ಕೆ ಲಿಂಕು ಆಲ್ರೆಡಿ ಬಿಟ್ಟಿರುವಂಥದ್ದು ವೆಬ್ಸೈಟಲ್ಲಿ. ಆಲ್ಮೋಸ್ಟು ಅಪ್ಲಿಕೇಶನ್ಸ್ಗಳನ್ನ ನೀವೇ ಹಾಕಿ, ಹೊರಗಡೆ ಹೋಗೋದು ಸೈಬರಲ್ಲಿ ಹಾಕೋದಕ್ಕಿಂತ ನೀವು ಹಾಕಿದರೆ ಬೆಸ್ಟು. ಯಾಕಂದರೆ ನಿಮ್ಮ ಅಪ್ಲಿಕೇಶನ್ ಅಂತ ಒಂದು ನೀವು ಜಬ್ ಜವಾಬ್ದಾರಿ ಇರುತ್ತೆ. ಏನಾರು ಮಿಸ್ಟೇಕ್ ಆಯಿತು ಅಂತ ಅಂದರೂ ನೀವು ನೋಡ್ಕೊಬೋದು, ಏನಾರು ಪ್ರಾಬ್ಲಮ್ಸ್ ಆಗಿದೆಯಾ, ಎಲ್ಲಾರು ಏನಾದ್ರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆಯಾ ಅಂತ. ಟೈಮ್ ಇದೆ, ಇನ್ನೂ ಸುಮಾರಷ್ಟು ಟೈಮ್ ಇರುವಂಥದ್ದು, ಹತ್ತು ಮೂರಕ್ಕೆ ಟೈಮ್ ಇರುವಂಥದ್ದು ನೆಕ್ಸ್ಟ್ ಮಂತು. ಸೊ ಹಾಗಾಗಿ ಲಿಂಕು ಕೆಲವೊಂದು ಸತಿ ಬ್ಯುಸಿ ಬಂದ್ರೂ ನೀವು ಟ್ರೈ ಮಾಡ್ತಾಯಿರಿ. ಕೆಲವೊಂದು ಸತಿ ಸರ್ವರು ಏನಾರು ಬ್ಯುಸಿ ಇತ್ತು, ಡೌನ್ ಇತ್ತು ಅಂತಂದರೆ ಅಪ್ಲಿಕೇಶನ್ ಲಿಂಕ್ ಓಪನ್ ಆಗೋದು ಕಷ್ಟ ಆಗುತ್ತೆ. ಆದರೆ ಆಲ್ಮೋಸ್ಟು ನಿಮ್ಮ ಅಪ್ಲಿಕೇಶನ್ಸ್ಗಳನ್ನ ನೀವೇ ಹಾಕಿ, ಏನೇ ಇಲ್ಲ ಒಂದು ಎರಡು ಸತಿ ಗೊತ್ತಾಗೋ ತನಕ ಅಷ್ಟೇ. ಫೋಟೋಸ್ ಏನಾರ ರೀಸೈಜ್ ಮಾಡೋದಿರ್ಬೋದು, ಅಥವಾ ಸ್ಕ್ಯಾನು ಪಿ ಡಿ ಎಫಿಂದ ಜೆ ಪಿ ಜಿ ಇರ್ಬೋದು, ಅಥವಾ ಜೆ ಪಿ ಜಿಯಿಂದ ಪಿ ಡಿ ಎಫ್ಗೆ ಆಲ್ಮೋಸ್ಟು ಎಲ್ಲ ಅಪ್ಲಿಕೇಶನ್ಸು ಕಂಪ್ ಏನು ಪ್ಲೇಸ್ಟೋರಲ್ಲಿ ಸಿಗುವಂಥದ್ದು. ಅಕಸ್ಮಾತ್ ನಿಮಗೇನಾರೇ ಫೋಟೋ ರೀಸೈಜ್ ಎಲ್ಲ ಹೇಗೆ ಮಾಡೋದು ಏನು ಅಂತ ಡೌಟ್ ಇತ್ತು ಅಂದರೆ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಹೇಳ್ತೀನಿ. ಯಾವುದು ಫೋಟೋದು ರೀಸೈಜ್ ಏನಾರು ಮಾಡಬೇಕು ಅಂದರೆ ನೀವು ಯಾವ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕು ಅಂತೆಲ್ಲ ಹೇಳ್ತೀನಿ. ಬೇಕಾದರೆ ನೀವು ಅದ್ರ ಮುಖಾಂತರನೂ ನೀವೇ ಎಲ್ಲ ರೀಸೈಜ್ ಮಾಡಿಕೊಂಡು ನಿಮ್ಮ ಅಪ್ಲಿಕೇಶನ್ಸ್ಗಳನ್ನ ನೀವೇ ಫೋನಲ್ಲಿ ಸ್ಕ್ಯಾನ್ ಎಲ್ಲ ಮಾಡಿಕೊಂಡು ನೀವೇ ಅಪ್ಲೈ ಅಪ್ಲೈ ಮಾಡ್ಕೋಬೋದು. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thanks for the watching.